Bagyalakshmiserial Gundanna ಪ್ರೀತಿಗೆ ಕರಗಿ ಹೋದ ಭಾಗ್ಯ ಮಗಳು ಬಾಳು ಸರಿ ಮಾಡ್ತಾಳೆ ಸುನಂದ. ಭಾಗ್ಯಳ ತಾಯಿ ಜೋಯಿಸರ ಹತ್ತಿರ ಹೋಗಿ ಭಾಗ್ಯ ಭವಿಷ್ಯ ಕೇಳುತ್ತಿದ್ದಾಳೆ. ಅವರ ಮುಂದೆ ಕುಳಿತುಕೊಂಡು ದೊಡ್ಡದಾಗಿ ಅಳುತ್ತಿದ್ದಾಳೆ. ಜೋಯಿಸರು ಅಳಬೇಡಿ ಎಂದು ಸಮಾಧಾನ ಮಾಡ್ತಾ ಇದ್ದಾರೆ. ನನ್ನ ಮಗಳ ಬಾಳು ಹೀಗಾಯ್ತಲ್ಲ ಅಂತ ಬೇಸರ ಮಾಡ್ತಾ ಇದ್ದಾಳೆ. ಆಗ ಸುನಂದ ಜೋಯಿಸರ, ನೀವು ನನ್ನ ನಂಬಿಸೋಕೆ ಸುಳ್ಳು ಹೇಳುವ ಅವಶ್ಯಕತೆ ಇಲ್ಲ, ಇದ್ದಕ್ಕಿದ್ದಂತೆ ಸತ್ಯ ಮಾತ್ರ ಹೇಳಿ ಅಂತ ಅವಳು ಹೇಳ್ತಾಳೆ. ಆದರೆ ಜೋಯಿಸರು ಮಾತನಾಡೋಕೆ ಬಿಡ್ತಾ ಇಲ್ಲ. ಇವಳು ನನ್ನ ಮಗಳು ಮತ್ತೆ ಮೊದಲಿನಿಂದಲೇ ಗಂಡನ ಮನೆಗೆ ಹೋಗ್ತಾ ಇದ್ದಾಳೆ ಎಂದು ಪ್ರಶ್ನೆ ಮಾಡ್ತಾಳೆ. ಆಗ ಇದು ಭಾಗ್ಯ ಬದಲಾಗುವ ಸಮಯ, ಅದರ ಮೊದಲ ಸೂಚನೆ ಇದು. ಹೀಗೆಲ್ಲ ಆಗುತ್ತೆ, ಹಿಂದಿನ ರೀತಿ ಅವಳು ಬದುಕೋದೇ ಇಲ್ಲ, ತುಂಬ ಬದಲಾವಣೆಗಳನ್ನು ಆಗೋಗಿದೆ ಎಂದು ಅವರು ಹೇಳ್ತಾರೆ. ಇತ್ತ ಗುಂಡಣ್ಣಗೆ ಭಾಗ್ಯ ಕಾಲ್ ಮಾಡಿರ್ತಾನೆ. ಅಮ್ಮ ನನಗೆ ನೀನು ನೆನಪಾಗ್ತಿದೆಯಾ ಅಂತ ಹೇಳ್ತಾನೆ. ಭಾಗ್ಯ ಆ ನೋವನ್ನು ಸಹಿಸಿಕೊಂಡು ಅವನ ಹತ್ತಿರ ಖುಷಿಯಾಗಿ ಮಾತಾಡ್ತಾ ಇರ್ತಾಳೆ. ಅಮ್ಮ ಯಾಕೆ ವಿಡಿಯೋ ಕಾಲ್ ಕಟ್ ಮಾಡಿದೆ ಅಂತ ಅವನು ಕೇಳ್ತಾನೆ. ಆಗ ಭಾಗ್ಯ ಏನು ಹೇಳಲ್ಲ. ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ, ತುಂಬ ಜನ ಇದ್ದಾರೆ, ಆಟ ಆಡೋ ಜಾಗ ಇದೆ, ಕಾರು ಬೈಕ್ ಎಲ್ಲ ಇದೆ ಅಮ್ಮ, ಆದರೆ ಒಂದು ಮಾತ್ರ ಇಲ್ಲ ಅಂತ ಹೇಳ್ತಾನೆ. ಏನು ಗುಂಡಣ್ಣ ಅದು ಎಂದಾಗ ನೀನಿಲ್ಲ ಅಂತ ಹೇಳ್ತಾನೆ. ಆಗ ಭಾಗ್ಯ ತುಂಬ ನೊಂದುಕೊಳ್ಳುತ್ತಾಳೆ. ಆದರೆ ಇಲ್ಲಿ ಕುಸುಮ ಹಾಗೂ ಧರ್ಮ ಶ್ರೇಷ್ಠಳನ್ನು ಸರಿಯಾಗಿ ವಿಚಾರಿಸಿಕೊಳ್ತಾ ಇರ್ತಾರೆ. ಸತ್ಯ ಗೊತ್ತಾಗದೆ ನಾವು ಬಿಡೋದಿಲ್ಲ ಅನ್ನೋ ರೀತಿಯಲ್ಲಿ ಪಟ್ಟು ಹಿಡಿದು ನಿಂತಿರುತ್ತಾರೆ. ಇವರಿಗೆ ಈಗಾಗಲೇ ಸತ್ಯ ಗೊತ್ತಾಗಿದೆಯಾ ಅಂತ ಅವಳಿಗೆ ಅನುಮಾನ ಆಗುತ್ತದೆ. ಶ್ರೇಷ್ಠ ಏನೇ ಮಾಡಿದರೂ ಇದು ಮಾತ್ರ ಕುಸುಮ ಕೈಯಿಂದ ತಪ್ಪಿಸಿಕೊಂಡು ಹೋಗೋಕೆ ಸಾಧ್ಯನೇ ಇಲ್ಲ ಅನ್ನೋದು ಅವಳಿಗೂ ಅರ್ಥ ಆಗ್ತಾ ಇದೆ. ಈ ಕಾರಣಕ್ಕಾಗಿ ಅವಳು ಸತ್ಯ ಹೇಳಿ ಬಿಡಬೇಕು ಅಂತ ಅಂದುಕೊಂಡಿದ್ದಾಳೆ. ಆದರೆ ಕೊನೆಗೆ ಸುಳ್ಳು ಅವಳನ್ನು ಹಾಳು ಮಾಡಿದೆ. ಮೇಲಿನ ಮೇಲೆ ನೀನು ಯಾಕೆ ಬಂದೆ ಎಂದು ಕುಸುಮ ಪ್ರಶ್ನೆ ಮಾಡುತ್ತಿದ್ದಾಳೆ. ಇದನ್ನು ಸಂದರ್ಭದಲ್ಲಿ ಅವನು ತಾನು ಬಚಾವಾಗಲು ಸಲುವಾಗಿ ತಾಂಡವನನ್ನು ಸಿಕ್ಕಿಸಿ ಹಾಕಿದ್ದಾಳೆ. ಅವನು ನಿಜಕ್ಕೂ ಶ್ರೇಷ್ಠಳನ್ನು ಕರೆದಿಲ್ಲ, ಆದರೆ ತನ್ನ ಸೇಫ್ಟಿಗಾಗಿ ಅವಳು ಹಾಗೆ ಹೇಳಿದ್ದಾಳೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thanks for watching video.